Talikoti ಪಟ್ಟಣದ ಎಸ್ಕೆ ಕಾಲೇಜಿನಲ್ಲಿ ಮಾದಕ ವಸ್ತುಗಳ ನಿಷೇಧ ಹಾಗೂ ಕಾನೂನು ಅರಿವು ಅಪರಾಧ ತಡೆ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಸ್ಥಳೀಯ ಪೊಲೀಸ್ ಠಾಣೆ ವತಿಯಿಂದ ಮಾದಕ ವಸ್ತುಗಳ ನಿಷೇಧದ ಕುರಿತು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲಾಯಿತು. ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್ ಅವರು ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳು, ಸೈಬರ್ ಅಪರಾಧಗಳು, ಸಾಮಾಜಿಕ ಜಾಲತಾಣದ ದುರ್ಬಳಕೆಯ ಬಗ್ಗೆ ಅರಿವು ಮೂಡಿಸಿದ್ರು.
ಸೈಬರ್ ಅಪರಾಧ ತಡೆ ಅಂದ್ರೆ ಆನ್ಲೈನ್ ಮೂಲಕ ಆಗೋದು, ಮೊಬೈಲ್ ಮೂಲಕ, ಇಮೇಲ್ ಮೂಲಕ. ಅನಂತರ ನಿಮ್ಮ ಇತ್ತೀಚೆಗೆ ಏನಿದೆ ನೆಟ್ವರ್ಕ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್, ಇನ್ನು ಇತರೆ ಏನೇನಿದಾವೆ ಅದರ ಮೂಲಕ ಅಪರಾ ಎಲ್ಲ ಈಗ ಅಪರಾಧ ಮಾಡ್ತಾ ಇದ್ದಾರೆ. ಯಾರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಕಳೆದ ಒಂದು ಐದು ವರ್ಷಗಳ ಹಿಂದೆ ಯಾವ ರೀತಿ ಕಳ್ಳತನ ಆಗ್ತಾ ಇತ್ತು, ಈಗ ತುಂಬಾ ಒಂದು ಫಿಫ್ಟಿ ಪರ್ಸೆಂಟ್ ಬದಲಾವಣೆ ಆಗಿದೆ. ಸೈಬರ್ ಅಪರಾಧ ಸೈಬರ್ ಅಪರಾಧ ಅಂದ್ರೆ ನಿಮ್ಮ ಹಣ ಮೋಸದಿಂದ, ನಿಮ್ಮ ಸ್ವತ್ತನ್ನ ಮೋಸದಿಂದ, ನಿಮ್ಮ ವಶದಿಂದ ಬೇರೆಯವ್ರ ವಶಕ್ಕೆ ಆನ್ಲೈನ್ ಮೂಲಕ ಹೋಗಂತ ಒಂದು ಅಪರಾಧ ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿದೆ. ಅದಕ್ಕೆ ನೀವು ಮಾಡಬೇಕಾಗಿರೋದೇನಂದ್ರೆ, ಅದರಲ್ಲಿ ಕನಿಷ್ಠ ಮೊಟ್ಟ ಮೊದಲನೇದು ಮೊಬೈಲ್, ನಿಮ್ಮ ಮೊಬೈಲಲ್ಲಿ ಏನಿರ್ತದೆ ಆ ಆ್ಯಪ್ ಬಗ್ಗೆ ಸಂಪೂರ್ಣ ನಿಮಗೆ ಮಾಹಿತಿ ಇರಬೇಕು.
ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ, ಲೈಂಗಿಕ ಕಿರುಕುಳ, ಮಕ್ಕಳ ಮೇಲಿನ ದೌರ್ಜನ್ಯ, ದ್ವಿಚಕ್ರ ವಾಹನ ಸವಾರರು ಅನುಸರಿಸಬೇಕಾದ ರಸ್ತೆ ನಿಯಮಗಳು ಮುಂತಾದ ಮಹತ್ವದ ವಿಷಯಗಳ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ಪಡೆದುಕೊಂಡರು.
ಯಾವುದೇ ಗೊತ್ತಿರದೆ ಇರದೆ, ನಿಮ್ಮ ಗಮನಕ್ಕಿರದೆ ಅಥವಾ ನಿಮಗೆ ಮಾಹಿತಿ ಇರದೆ ಯಾವ ಆ್ಯಪ್ ಸಹ ನೀವು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಸಂಬಂಧ ಬಂದ್ರೆ ಅದನ್ನ ಯಾವ ಕಾರಣಕ್ಕೂ ನೀವು ರಿಸೀವ್ ಮಾಡಬಾರ್ದು. ಕೆಲವೊಂದು ಆ್ಯಪ್ ಇಂಥವು ಬಂದಿದ್ದಾವೆ, ನಿಮಗೇನೋ ಒಳ್ಳೆ ಮೆಸೇಜ್ ಕೊಡ್ತೀವಿ ಅಂತ ಮೇಲೆ ಟೈಟಲ್ ಇಟ್ಟು ನೀವು ಓಪನ್ ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕಿನ ಕನಿಷ್ಠ ಮಾಹಿತಿ ಅವರಿಗೆ ಶೇರ್ ಆಗ್ತದೆ. ಕನಿಷ್ಠ ಅಂದ್ರೆ ಬ್ಯಾಂಕ್ ಬಗ್ಗೆ ಒ ಟಿ ಪಿ ನಂಬರ್ ಸಿಕ್ಕರು ಸಾಕು, ಪಿನ್ ನಂಬರ್, ಇದು ನಿಮ್ಮ ಅಕೌಂಟಿಂದು ಎ ಟಿ ಎಮ್ದು ಪಿನ್ ನಂಬರ್ ಸಿಕ್ಕರು ಸಾಕು, ನಿಮಗೆ ಆನ್ಲೈನ್ ಮೂಲಕ ಅನೇಕ ವಿಧದಲ್ಲಿ, ಅನೇಕ ರೂಪಗಳಲ್ಲಿ ನಿಮ್ಮ ದುಡ್ಡನ್ನ, ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡನ್ನ ಮೋಸದಿಂದ ನಿಮಗೆ ಗೊತ್ತಿರದಾಗೆ ತಗೊಳ್ಳಂತ ಒಂದು ಅಪರಾಧ ಇತ್ತೀಚಿನ ದಿನಗಳಲ್ಲಿ.
ಮಕ್ಕಳ ಸಹಾಯವಾಣಿ ಹಾಗೂ ಗ್ರಾಮೀಣ ಭಾಗದಲ್ಲಿ ನಡೆಯುವ ಅಪರಾಧಗಳ ಕುರಿತು ತಿಳಿಸಲು ಒನ್ ಒನ್ ಟೂ ಸಂಖ್ಯೆಯ ಸಹಾಯವಾಣಿಗೆ ಮಾಹಿತಿ ನೀಡೋದರ ಕುರಿತು ವಿಸ್ತೃತವಾಗಿ ತಿಳಿಸಲಾಯಿತು.
ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ, ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.